Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ರ್ಯಾಂಡಮ್ ಆಗಿ ನಮ್ಮ ಆಂಟಿ ಊರಲ್ಲಿದ್ದೆ, ರ್ಯಾಂಡಮ್ vlog ಥರ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು, ಹಾಗಾಗಿ vlog start ಮಾಡಿದೆ. ನಮ್ಮ ಆಂಟಿನೂ ನೀರು ಕಾಯಿಸ್ತಾಯಿದ್ರು.
ಹಂಗೆ ಹೇಳ್ರಿ.
ಬೆಳ್ಳುಳ್ಳಿ.
Hi hello friends,
ಹೆಂಗೆ ಮಾಡೋದದು
ಹೇಳಮ್ಮ, ಬೆಳ್ಳುಳ್ಳಿ
ನಿಂಗೆ ಗೊತ್ತಿಲ್ಲ?
ಫಸ್ಟು ಹುಣ್ಸೆಹಣ್ಣು ಹಾಕಬೇಕು, ಆಮೇಲೆ ಉಪ್ಪು
ಅವರೇ ಮಾಡಿರೋದು.
ಉಪ್ಪು ಹಾಕ್ಬೇಕು, ಆಮೇಲೆ ಬೆಳ್ಳುಳ್ಳಿ ಹಾಕ್ಬೇಕು, ಆಮೇಲೆ ಮೆಣಸಿನ್ಕಾಯಿ ಹಾಕ್ಬೇಕು,
ಹಾಕಬೇಕು,
ಹ್ಞೂ
ಆಮೇಲೆ ಸಕ್ಕರೆನ ಇಲ್ಲಾಂದ್ರೆ
ಆಮೇಲೆ ಜೀರಿಗೆ ಹಾಕ್ಬೇಕು, ಜೀರಿಗೆ ಜೀರಿಗೆ
ಬೆಲ್ಲ
ಹ್ಞೂ
ಹಾಕ್ಬೇಕು, ಬೆಲ್ಲ ಹಾಕ್ಬೇಕು, ಆಮೇಲೆ ಚೆನ್ನಾಗಿ ಕುಟ್ಟೋದು.
ಏಯ್, ಸ್ಟಾರ್ಟಿಂಗ್ ಇದ್ದ ಹೇಳು.
ಕುಟ್ಬೇಕು,
ಬಂಡೆ ತೊಳಿಬೇಕು ಹಿಂಗೆ ಹೇಳು. ಫಸ್ಟು ಬಂಡೆ ತೊಳಿಬೇಕು, ಕಲ್ಲು ರೆಡಿ ಮಾಡ್ಕೋಬೇಕು,
ಬಂಡೆ ತೊಳಿಬೇಕು,
ಕಲ್ ತೊಳಿಬೇಕು,
ಕಲ್ಲು ತೊಳಿಬೇಕು, ಹುಣ್ಸೆಹಣ್ಣು ಕುಟ್ಟಬೇಕು, ನುಜ್ಜುಗ ಹಂಗೆ ಉಪ್ಪು ಹಾಕಬೇಕು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿರ ಹಾಕ್ಬೋದು, ಬಿಟ್ಟು ಬಿಡ್ಬೋದು.
ಹುಣ್ಸೆಹಣ್ಣು ಕುಟ್ಟಬೇಕು, ಉಪ್ಪು ಹಾಕ್ಬೇಕು, ಆಮೇಲೆ ಕಾ ಬೆಳ್ಳುಳ್ಳಿ
ಮತ್ತು ಜೀರಿಗೆ ಹಾಕಬೇಕು,
ಜೀರಿಗೆ ಹಾಕ್ಬೇಕು, ಬೆಲ್ಲ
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 ಹಾಕ್ಬೇಕು, ಮೆಣಸಿನ್ಕಾಯಿ ಹಾಕ್ಬೇಕು,
ಮೆಣಸಿನ್ಕಾಯಿ
ಅದನ್ನು ಆ ಥರ ಉಂಡೆ ಮಾಡಿ
ಹಾಂ,
ತಿನ್ನಬೇಕು.
ಹರ್ಕೊಂಡು ಕಡ್ಡಿ ಸಿಗಿಸ್ಕೊಂಡು ಲಾಲಿಪಾಪ್ ಮಾಡಿ ತಿನ್ನೋದು ಅಷ್ಟೇ.
ಲಾಲಿಪಾಪ್ ಮಾಡ್ಕೊಂಡು ತಿನ್ನೋದಷ್ಟೇ, ಹಳೆ ಕಾಲದ್ದು.
ನೀನು ತಿಂದಿದ್ದಾ?
ಹೌ
ಹ್ಞೂ
ಹಾಂ, ಯಾವಾಗ ತಿಂದಿದ್ದೆ?
ಹ್ಞೂ ಅಲ್ಲಿ ಜಾಸ್ತಿ
ಸಣ್ಣ ಹುಡುಗನಾಗಿ
ಹ್ಞೂ, ಮತ್ತೆ ಮ ಅದೇನೋ ನೀನು ಹೇಳ್ದಂಗೆ ಏನೋ ತಿಂದ್ರೆ ಆಮೇಲೆ ಏನಾರ ಮೋಷನ್ ಆಗ್ಬಿಟ್ರೆ ಅವ್ರಿಗೆಲ್ಲ.
ಹಾಂ ಡಾಕ್ಟ್ರ್ ಕರ್ಕೊಂಡು ಹೋಗೋದು ಏನೂ ಆಗಲ್ಲ, ಸಖತ್ತಾಗಿದೆ.
ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ
ಅಷ್ಟೊಂದು ಹುಣ್ಸೆಹಣ್ಣು ತಿಂದಿರ್ತಾರೆ.
ಓ ತಿಂತಾರೆ,
ತಿನ್ಬೇಕು,
ಅಷ್ಟು
ನಾನು ತಿಂದಿದ್ದೀನಿ.
ಸ್ವಲ್ಪ ಸ್ವಲ್ಪ ತಿಂದರೆ ಚೆನ್ನಾಗಿರುತ್ತೆ.
ಅಷ್ಟೊಂದು ತಿಂದರೆ ಚೆನ್ನಾಯ್ತಾ?
ಆಯ್ತು. ಹ್ಞೂ
ಚೆನ್ನಾಯ್ತಿಲ್ಲ
ನೀವು ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಆಮೇಲೆ ಹೇಗಿದೆ ಅಂತ ಹೇಳಿ.
ಇದೆಲ್ಲ ಯಾರು?
ನೀನು?
ಹಣದ ಮೇಲೆ ಆಸೆ, ಕಬಾಬ್ ಮೇಲೆ ಪ್ರೀತಿ.
ಮುಂದೆ ಏನಾಗಬೇಕಂತ ಇದೆಯಾ ಹೇಳು?
ಹಳದ ಮೇಲೆ ಆಸೆ, ಕಬಾಬ್ ಮೇಲೆ ಪ್ರೀತಿ.
ಮುಂದೆ ಏನಾಗಬೇಕಂತ ಇದೆಯಾ? ಹುಣ್ಸೆಹಣ್ಣು ಅಂಗಡಿ ಇಕ್ಬೇಕಂತ ಇದೆಯಾ?
ಅಲ್ಲ, army leader, army leader.
ಹ್ಞೂ, army Leader ಬೇರೆ ಆಗ್ತೀಯ? ಓ, ಹಿಂಗೆ ಕಲ್ಲು ಎಸ್ಕೊಂಡು ಅಡ್ಡಾಡಿದ್ರೆ ಆಗ್ತಿ ಬಿಡು.
ಹ್ಞೂ ಅಂದ್ಕೊಂಡಿದ್ದೀನಿ ಅಷ್ಟೇ.
ಆಗ್ತೀಯ ಹಂಗಾರೆ ಅಂದ್ಕೊಂಡಿದ್ಯಾ? ನೀನೇನಾಗ್ತೀಯ?
ನಾ ಪೊಲೀಸ್ ಪೊಲೀಸ್ ಆ
ಹಾಂ, ಎಂಥ ಪೊಲೀಸ್? ಎಂಥ ಪೊಲೀಸ್?
ಕಳ್ಳು ಹಿಡಿಯೋ ಪೊಲೀಸ್.
ಕಳ್ಳನೊಬ್ಬನೇ
ಪೊಲೀಸರು ಕಳ್ಳರನ್ನ ಹೇಳಿ ಹಿಡಿಯೋದು.
ಹ್ಞೂ
ನೀನೇ ದೊಡ್ಡ ಕಳ್ಳ.
ಹ್ಞೂ ಹಿಡ್ದು ಜೈಲ್ಗೆ ಹಾಕೋದು.
ಹಾಂ, ಜೈಲಾಗೆ ಹಂಗಾರೆ ಸ್ಟೇಷನ್ಗೆ ಹೋಗಲ್ಲ.
ಹ್ಞೂ ಮಾಡ್ತೀವಿ.
ಸರಿ ಕೂತ್ಕ.
ಹ್ಞೂ ನಾ ಕುಕ್ಕಬಲ್ಲ, ನೀವೆಲ್ಲ ವಿಡಿಯೋ ಮಾಡ್ತೀರಾ?
ಯಾಕೆ ಏನಾಗ್ತೈತೆ? ಗಂಡು ಹುಡುಗಪ್ಪ, ಹೆಣ್ಮಕ್ಳಾದ್ರೆ ನಾಚಿಕೆ ಇಕ್ಕೋಬೇಕು.
ಹ್ಞೂ
ಅಯ್ಯ, ತಿರ್ಗಿ ಈ ಕಡೆಗೆ
ಬರೋ.
ತಿರ್ಗು.
ತರುಣ ಏಮ್ ಇನ್ ಲೈಫ್.
ಏನಿಬ್ರು ಕೋಡ್ ಲ್ಯಾಂಗ್ವೇಜ್ ಏನು? ಏನು ಹಂಗೆ ಮಾತಾಡ್ತಾ ಇದ್ದೀರಾ?
ಏನು ಇಲ್ಲ,
ಏನು ಮಾತಾಡಿದ್ವಿ ನಾವಂತ?
ಏನೋ ಮಾತಾಡಿದ್ರಪ್ಪ ಇಬ್ರು.
ಅವನೇನೋ ಗುರುಸ್ತಾ, ಅದಕ್ಕೆ ನಾನು ಗುರುಸ್ತಾ ಇದ್ದೆ.
ಏನು ಗುರ್ ಏನು ಗುರ್ಸೋದಂದ್ರೆ
ಗುರುಸ್ತಾ ಯಾತ ಗುರುಸ್ತಾ ಏನಂತೆ?
ಏನಂಗ?
ಗುರಾಯ್ಸ ಅಲ್ಲ, ಗುರುಸ್ತಾ ಗುರುಸ್ತಾ ಅಂತೆ.
ಏ ಯಾಕೆ ಸಾಕೆ?
ಅಷ್ಟೇ ಸಾಕು ಸಾಕು.
ಸಾಕಾಯ್ತಾ?
ಹ್ಞೂ ಹಾಂ, ನೀವು ವಿಡಿಯೋ ಮಾಡ್ತಾ ಇದ್ದೆ ಅದಕ್ಕೆ.
ಯಾಕೆ? ಏ ಹೆಣ್ಣು ಹೆಣ್ಣು ಹುಡುಗಿ ನೀನೇನ?
ಅಲ್ಲ, ಗಂಡು ಹುಡುಗ.
ಮತ್ತೆ ಮತ್ತೆ ಯಾಕೆ ನಾಚ್ಕೊಂಬೋದು? ತಿರುಗು.
ಗಂಡು ಅಲ್ಲ ಕವನು, ಗಂಡು
ನಾ ತಿರ್ಗಲ್ಲ.
ಎಂಥ ಗ್ಲಾಮರ್ ಬಾಯ್ ನೀನು, ಏನು ಅನ್ಕೊಂಡಿದ್ದೀನಿ?
ಅವನು ಗಂಡು ಹುಡುಗ ವೇಷದಲ್ಲಿರೋ ಒಂದು ಹೆಣ್ಣು.
ಸುಟ್ಟು ಸಿಪ್ಪೆ ತೆಗಿಬೇಕು. ನೀರು ಹಾಕಿ ಎಲ್ಲ ಚೆನ್ನಾಗಿ ತೊಳೆದು ಇವನ್ನೆಲ್ಲ ಅದನ್ನ ತುರುಮಣಿ ಇದ್ರಾಗೆ ಹಚ್ಚಿ ಕಲಸ್ಬೇಕು.
ಅಷ್ಟೇನಾ?
ಮೆಣ್ಸಿನ್ಕಾಯಿ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು, ಕೊತ್ತಂಬರಿ ಸೊಪ್ಪು ಹಾಕಬೇಕು,
ಏ
ಉಪ್ಪು ಹಾಕಲ್ಲ.
ಉಪ್ಪು ಹಾಕಬೇಕು. ಆ ಅದನ್ನೇ ಕಲಸ್ ಕಲಸಿ
ಅದನ್ನು ಕಲ್ಸ್ಬೇಕಾದ್ರೆ ತೋರಿಸ್ಮಂತ ಇದ್ರಾಗ ಏನೇನು ಇರೋದು?
ಟೊಮೆಟೊ, ಬದನೆಕಾಯಿ, ಇದು
ಹಾಂ ಹಾಂ
ಬೆಂಡೆಕಾಯಿ.
ಬೆಂಡೆಕಾಯಿ, ಮೆಣ್ಸಿನ್ಕಾಯಿನ ಒಲೆಗವು.
ಎಲ್ಲ ಎತ್ತು ತೋರಿಸಿ ಯಾವ ಥರ ಐತದು.
ವಾವ್ ಸೂಪರ್.
ಸುಟ್ಟಿಲ್ಲ ಇನ್ನ?
ಈಗಳೆ ಹ್ಞೂ ಈಗೇನು
ನೀಟಾಗಿ ಸುಟ್ಟೈತಾ? ಹಾಂ ಸುಡು.
ಇವ ಹಿಂಗೆ ಹಿಡ್ಕೊಳ ಅಡ್ಡ.
ಅಯ್ಯೋ ಬಿತ್ತಲ್ಲೋ ದೇವ್ರೇ.
ಉದ್ರೋದು
ಕಡ್ಡಿ ಅದು ಸುಟ್ಟೋಗಿತ್ತಲ್ಲ.
ಅಯ್ಯೋ ಸುಡ್ತತಾ, ಬರ್ರಿ ನಾನು ಹೆಲ್ಪ್ ಮಾಡ್ತೀನಿ.
ಹೋಗಿ ಕಾಲಿಗೆ ಹೋಗು, ಸುಡ್ತೈತಿಲ್ಲ ನೋಡೋಣ, ಹೋಗಿ ಕಾಲಿಕ್ಕು.
ಹ್ಞೂ ಹಾಂ ಯೂಟ್ಯೂಬ್ಗೆ ಏನೋ ಹಾಕ್ಬೇಕಲ್ಲ.
ಯಾಕೆ ನೀನು ತುಂಬ ನಾಚಿಕೆ ಪಡ್ತಾವನೆ ಫ್ರೆಂಡ್ಸ್ ನೋಡಿ. ನಿಮ್ಮೂರಾಗೆ ಹೆಣ್ಣಿದ್ರೆ ಕೊಡ್ರಿ ಒಂದು ಯಾವ್ದನ. ನಾವು ನಮ್ಮ ಹುಡ್ಗುಗೆ ಮದುವೆ ಮಾಡ್ಬೇಕಂತ ಇದ್ದೀವಿ. ನಿಮ್ಮೂರಾಗ ಯಾವ್ದಾನ ಒಂದು ಹೆಣ್ಣಿದ್ರೆ ದಯವಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ.
ಅದನ್ನ ನಾಚಿಕೆ ಮಾಡ್ಬೇಡ್ರಿ.
ಈ ಸುಂದ್ರಾಂಗ ಈ ಸುಂದ್ರಾಂಗಗೆ ಒಂದು ಹೆಣ್ಣು ಕೊಡ್ರಿ.
ಬೋಲ್ ಬೆಳಗೈತೆ.
ಹ್ಞೂ, ಸಿಕ್ಕಾಪಟ್ಟೆ ಬೆಳಗವನೆ.
ಅದಕ್ಕೆ ಫೇಸ್ ತೋರಿಸ್ತಿಲ್ಲ ಫ್ರೆಂಡ್ಸ್.
ಬೆಳ್ಳಗೆ ಅಂದರೆ ಇನ್ನು ನಾವು ಪೇಂಟ್ ಹಾಕದೆ ಬೇಡ, ಅಷ್ಟು ಬೆಳಗವನೆ. ಹಾಂ,
ಹ್ಞೂ, ಪೊಲೀಸ್ ಆಗ್ತಾನೆ,
ಅದಕ್ಕೆ
ಹೆಂಗೈತೆ?
ಕಳ್ಳರನ್ನೆಲ್ಲ ಹಿಡಿತಾನೆ.
ಚೆನ್ನಾಗಿ ಓದ್ತಾನ?
ಓ ಓದ್ತೇನೆ.
ಕಳ್ಳರನ್ನ ಹಿಡಿ
ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ.
ಕಳ್ರಿ
ಯಾರು ಮಾಡ್ತಾ ಇರೋದು?
ಅವರೇ.
ಬೆಳಗಿರನು
ಅವಾಗೆ ಪೊಲೀಸ್ ಕಳ್ರಿ ಹಿಡಿತಮ್ಮ, ಇವಾಗ ಅಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾರೆ
ಯಾರು?
ಇವನೇ.
ಕರುಣೆ
ಕೈ ವಿಡಿಯೋ ಆಫ್ ಮಾಡಿದ್ದೀನಿ. ಈ ಮಂಗ
ನನಗೆ ಗೊತ್ತು, ಆಫ್ ಮಾಡಿಲ್ಲ.
ಇಲ್ಲ, ಆಫ್ ಮಾಡಿದ್ರು.
ನಿನಗೇನು ಹೆಣ್ಣು ಕೊಡಲ್ಲ ಬಿಡು. ನೋಡು
ತುಂಬಾ ಬೆಳಗಿದ್ದಾನೆ.
ಹಾಂ, ಗುಲ್ಬರ್ಗ ಐತೆ.
ಏ ಪಿಳ್ಳೆ.
ನೋಡಿ ಗೈಸ್, ಮೊಬೈಲ್ ಒಳಗೆ ಎಷ್ಟು ಮುಳುಗೋಗವ್ರೆ ಅಂತ ನೋಡಿ ಇವ್ರನ್ನ. ಯಾವ ರೇಂಜಿಗೆ ಮೊಬೈಲ್ ನೋಡ್ತಾರೆ.
ಹಾಯ್,
ಇವನೇ ಸುಂದರಾಂಗ.
ಬೆಳ್ಳಗಿದ್ದಾನೆ ಫ್ರೆಂಡ್ಸ್.
ನನಗಿನ್ನ ಇವನು ಬೇಡ.
ಯಾಕಪ್ಪ ನೋಡಪ್ಪ.
ನೀ ಕೇಳಪ್ಪ.
ಹೋಗ್ಲಿ, ಚೆನ್ನಾಗಿ ಓದ್ತೀರಾ?
ಓ ಇವನು ಡಿಗ್ರಿ ಮಾಡ್ತಾನೆ, ನಾನು ಎಂ ಬಿ ಬಿ ಎಸ್ ಮಾಡ್ತೀನಿ.
ಹೌದು, ಸಖತ್ತಾಗ್ತೀನಿ.
ಅಷ್ಟೇನಾ ಸಾಕಾ?
ಹ್ಞೂ ಸಾಕು.
ಎಮ್ ಬಿ ಬಿ ಎಸ್ ಅಂದರೆ?
ಎಂ ಬಿ ಬಿ ಎಸ್ ಅಂದರೆ ಓದೋದು, ಬರೆಯೋದು, ಕಲಿಯೋದು, ಓದೋದು, ಕೆಲಸ ತಗೊಂಬೋದು.
ಹಾಂ ಹಾಂ ಏ ಎಮ್ ಬಿ ಬಿ ಎಸ್ ಅಂದರೆ ಎರಡು ಎಮ್ಮೆ ಹೊಡ್ಕೊಂಡು ಹೋಗೋದಲ್ಲಿ. ಇವನು ಯಾರ ಇವನಲ್ಲಿ? ಏ
ನೀನು ಹೊಡ್ಕೊಂಡು ಹೋಗ್ತಿಯಲ್ಲ, ಸಾಕು ಬಿಡಪ್ಪ, ಮಸ್ತಾತ್ ನಿನಗೆ. ಹಾಂ ನೀನು ನೋಡಪ್ಪ, ಮೂ ಐದು ದನ ಇದ್ದಾವೆ, ಸಾಕು.
ಅಲ್ಲ, ಈ ಬರೀ ಇಂಥದ್ದೇನ ಕಲ್ಸು
ಹ್ಞೂ, ಐದವೆ ಐದವೆ.
ನೀ ಹೊಡ್ಕೊಂಡು ಹೋಗು. ನಾನು ನನಗೆ ಯಾತಿಲ್ಲ, ನಮಗೆ ಸಾಕು, ನಾನು ಸಾಕು, ನಾನು ಓದಿದ್ದು ಸಾಕು.
ನೀನು ತಕೊಳ್ಳೋ
ಸಾಕು, ಇವಾಗಲೇ ಸಾಕು ಅಂತೀರಲ್ರೋ?
ತಾಳು. ಇವಾಗ ನೀನು ಸಾಕಂದ್ರೆ ಮಕ್ಕ ನೋಡೋದಿಲ್ಲ ಅಲ್ಲ, ಇಲ್ಲಿ ಮಕ್ಕ ತೋರಿಸಿ ನೀನು ಇವಾಗ ಸಾಕಮ್ಮ ನೀ.
ಗೋಬಿ ಅಂಗಡಿ ಹಾಕ್ತೀಯ ನೀನು?
ಹ್ಞೂ, ಪಕ್ಕ ಗೋಬಿ ಅಂಗಡಿ.
ನೀನು ಇವನೇನು ಮಾಡ್ತಾನ?
ಓ ಇವನ
ಹ್ಞೂ,
ಹ್ಞೂ
ಆಗ ಐದು ದನ ಇದ್ವಲ್ಲ,
ಹಾಂ,
ಎಲ್ಲಿದ್ದಾವೆ?
ಆಗ ಅಲ್ಲಿ ಐದು ಇದಾವಲ್ಲ, ಆ ಒಯ್ದನನು ಇವನು ಹೊಡ್ಕೊಂಡು ಹೋಗ್ತಾನೆ.
ಅಲ್ಲಿ ಹಿಂದೆ ಇದಾವೆ, ಐದು ಇದಾವೆ.
ಯಾರು?
ಈಗ ಏನು ಏನು ಏನು
ನೀನು
ಅವನು ನನ್ನ ರೈತ ಹಾಕೊಂಡು ಹೊಡ್ಕೊಂಡು ಹೋಗ್ತಾನ, ನೀನೇನಾಗ್ಬೇಕು?
ಏನು ನೋಡ್ಕೊಂಡು ಹೋಗ್ತಾನೆ.
ನೀನು ನೀನೇನಿಕ್ತೀಯ?
ನಾನು
ಅವನು ನನ್ನಿಂದ ಬರ್ತಾನೆ ಬಾಲಕ್ ಥರ.
ನಾನೆಲ್ಲೂ ಹೋಗಲ್ಲ ಅವನ ಹತ್ರ.
ಓ ಸರಿ ಸರಿ ಬಿಡು, ಅವನ ಹತ್ರ ಹೋಗಲ್ಲ.
ಯಾಕೋ
ನೀನೇನು ಮಾಡ್ತೀಯ?
ಹಾಂ,
ನೀನೇನು ಮಾಡ್ತೀಯ?
ನೀನೇನು ಮಾಡ್ತೀಯ?
ನಾನು ಓದ್ತೀನಿ, ಬರಿತೀನಿ, ಅವನ ಥರ ದನ ಕಾಯಲ್ಲ ನಾನು.
ಹಾಂ
ನೀನು ಕಾಯಲ್ವಾ?
ಹ್ಞೂ, ಕಾಯಲ್ಲ.
ಗೋಬಿ ಅಂಗಡಿ ಇಕ್ತೀಯ? ಓಲಿ
ಹ್ಞೂ ಇಕ್ ಹ್ಞೂ ಇಕ್ಕಿ ವ್ಯಾಪಾರ ಮಾಡ್ತೀವಿ ಒಟ್ಟು.
ವ್ಯಾಪಾರ ಮಾಡ್ತೀಯ.
ಹಾಂ,
ಹಾಂ
ಅದು ದನ ಕಾಯ್ದ್ರಾಗೆ ಜಾಸ್ತಿ ಲಾಭ ಅಲ್ವಾ?
ದನ ಕಾಯಿದ್ರೆ ಯಾವತ್ತು ಲಾಭ ಇಲ್ಲ.
ಹಾಂ
ಇಲ್ವಾ?
ಹ್ಞೂ, ಇಲ್ಲ.
ಎಷ್ಟು ಅನುಭೋಗ ಆಯ್ತು ನಿನಗೆ?
ನಾನೀಗ ಒಂದು ಐದು ಅಂಬೋಗೈತೆ.
ಒಂದು ಐದು ಒಂದು ಐದು ಅನ್ಬೋಗೈತೆ ಅಷ್ಟೇ, ಐದೇ.
ಹಾಂ, ಎಷ್ಟು ವರ್ಷ?
ಹಾಂ, ಹನ್ನೆರಡು ವರ್ಷ.
ಮಕ ನೋಡಿ ಎಷ್ಟು ಮಾತಾಡ್ತಾನೆ ನೋಡಿ ಅವನು.
ಹ್ಞೂ ಸುಂದರಾಗ
ಇಷ್ಟಿಲ್ಲ, ಏಳನೇ ಕ್ಲಾಸ್ ಓದ್ತಾವನೆ, ಇಷ್ಟವನೇ ಇಷ್ಟೇ ಇಷ್ಟು, ಇನ್ನು ಸೆವೆಂತ್ ಸ್ಟ್ಯಾಂಡರ್ಡು, ಎಷ್ಟು ಮಾತಾಡ್ತಾನೆ
ನೀನು ದೊಡ್ಡನಾದ್ಮೇಲೆ ಹೆಂಗೆ ಮಾತಾಡ್ತೀನಿ ಹೇಳು.
ನೋಡ್ರಿ ನೋಡಿ. ಅಮ್ಮ,
ಮತ್ತೆ ಸುಟ್ಬಿಟ್ಟು ಇದನ್ನ ತೊಳಿಬೇಕು.
ಅದೇನು
ಇದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ತೊಳಿಬೇಕು ಸುಟ್ಟಿ. ಎಲ್ಲನೂ ಈ ಥರ ಕ್ಲೀನ್ ಮಾಡ್ಕೋಬೇಕು ಫಸ್ಟು ಕಲ್ಸೋಕ್ಕಿಂತ ಮುಂಚೆ. ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಮೆಣಸಿನ್ಕಾಯಿ,
ಅದು ನಿನ್ನ ತಂದೆ ಇಲ್ವಲ್ಲ,
ತರೋಗು
ಬೆಂಡೆಕಾಯಿ
ತಂದೆ ಇಲ್ವಲ್ಲ, ಮುಂಚೆನೆ ಹೇಳ್ತಾ ಇದೀಯಾ?
ಜೊತೆ ಹೋಗು.
ತಾವತ್ತಿ ವಿಡಿಯೋ ಕಟ್ ಮಾಡಿ ಫ್ರೆಂಡ್ಸ್. Wait and see.
ಇದು ಕಟ್ ಮಾಡಲ್ಲ, ಇದು ಹೆಂಗಿರೋದು ಹಂಗೆ ಅಪ್ಲೋಡ್ ಮಾಡೋದು. ಎಲ್ಲ ನಿನ್ನ ಕಲರ್ ಬಗ್ಗೆನೇ ಮಾತಾಡ್ತಾರಲ್ಲ. ಏನು ತರುಣ,
ಕೈ ಇದ್ರ ಕೆಟ್ಟು
ಬೇಜಾರಾಗಲ್ವೇ ನಿಂಗೆ?
ಏನು ಅನಿಸಿಕೆ ನಿನ್ನ ಅನಿಸಿಕೆ, ಅಭಿಪ್ರಾಯವನ್ನು ತಿಳಿಸಿ ಸರ್.
ನಾನು ಇರೋದೇ ಹಂಗೆ, ನಾನು
ಹಾಂ
ಹಾಂ
ಹುಟ್ಟಿರೋದೇ ಹಂಗೆ ಅಷ್ಟೇ.
ಹಾಂ ಅಷ್ಟೇ.
ಯಾಕೆ ಹಂಗೆ ಹೊಡ್ದೆ, ಯಾಕೆ ಹಂಗೆ ಹೊಡ್ದೆ?
ದೇವ್ರು ಕೊಟ್ಟ ಹುಡ್ತೆ, ಮತ್ತೆ ನೀನು
ದೇವ್ರು ಕೊಟ್ರೆ
ದೇವ್ರೇ ದೇವ್ರು ಯಾಕೆ ಕೊಟ್ಟ ಬಾ ಕೇಳ್ಕೊಂಬರೋಣ ಹೋಗಿ.
ಯಾಕೆ ಹುಡ್ತದೆ? ಬಾ ಹೋಗೋಣ ಬಾ.
ದೇವ್ರ ತಗ ಅವಾಗ ಕೇಳಕ್ ನನಗೆ ಬುದ್ಧಿ ಇರ್ಲಿಲ್ಲ.
ಹ್ಞೂ,
ತರುಣ್ ಅಡುಗೆ ಮಾಡ್ತಿದ್ದಾನೆ ಫ್ರೆಂಡ್ಸ್ ನೋಡಿ.
ನಾನೆಲ್ಲೂ ಅಡುಗೆ ಮಾಡುತ್ತಿಲ್ಲ, ಸುಮ್ಮನೆ ಒಂದು ದಳಮ ಹೆಲ್ಪ್ ಮಾಡೋಣ ಅಂತ ಬಂದೆ.
ಹಾಂ, ದಿನ ಹಿಂಗೆ ಮಾಡ್ತೀಯ ಹೆಲ್ಪು ದಡಮ್ಗೆ?
ಹಾಂ ದಿನ
ಇಲ್ಲ,
ಇಲ್ಲಿ ಬಂದಿದ್ನಿ ಇವತ್ತು.
ಕರೆದ್ರೆ ಎದ್ದೋಡೋಗ್ತಾನೆ.
ಈ ಮತ್ತೆ ಇವತ್ತು ಯಾಕೆ ಬಂದಿವ್ರ ಮಂತಕ್ಕೆ?
ಇವಾಗ ವಿಡಿಯೋ ಮಾಡ್ತಿದ್ಯಲ್ಲ ಅದಕ್ಕೆ.
ನೀನು ನಾ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಲವ್ ಜಾಸ್ತಿ ನಾನಂದರೆ.
<laughs>
ಹ್ಞೂ,
ಏ ಕಾಲ್ ತೆಗಿ, ಅವನು ಯಾರು?
ಯಾಕೆ ನಾನಂದರೆ ಇಷ್ಟ ಅಲ್ವಾ ನಿಂಗೆ?
ಕೊಯ್ತೀನಿ ಚೆಲ್ಕೊ, ಇದು ಚೆಲ್ಕೊ
ಇಲ್ಲ.
ಯಾಕೆ
ಹೋಗತ್ತೆ.
ಮತ್ತೆ ಯಾಕೆ ಕರ್ಕೊಂಡು ಹೋಗ್ ಬಂದೆ?
ನನ್ನ ಮರ್ಯಾದೆ ತೆಗಿತಿದ್ಯಲ್ಲ ತರು? ಹಾಂ,
ನೋಡಿ, ಇದನ್ನ ನಾನು ಒಂದು ಸೆಲ್ಕೊಂಡು ಬರುತ್ತೇನೆ.
ಹೋಗ ಹೋಗ ಹೋಗ.
ನೀರಕ್ಕೆ ಎದ್ದುತ್ತಿದ್ದೇನೆ.
ಬೇರೆ ಟೈಮ್ ಅಲ್ಲ, ಬೇರೆ
ಮುದ್ದೆ ಎಲ್ಲ ಆಗೋತು.
ಇವಾಗ
ಟೈಮ್ನಾಗ ಏನು ನಮ್ಮ ತ್ರಿವಣಕ್ಕ ಹಂಗೆ, ನಮ್ಮ ತ್ರಿವಣಕ್ಕ ಹಿಂಗೆ ಅಂತ ಹೇಳ್ತಾನೆ. ಇಲ್ಲಿ ನೋಡಿದ್ರೆ ಇಲ್ಲ ಇಷ್ಟ ಇಲ್ಲ ಅಂತಾನೆ. ಏ ತರುಣ
ಅವಳೇನೋ ಮಾಡ್ತಾಳೆ ರಮ್ಯಾ?
ಅವರು ಈರುಳ್ಳಿ ಈರುಳ್ಳಿ ಸುಳಿತಾ ಇದ್ದಾರೆ
ಕಾಣಿಸ್ತೈತೆ ನಮಗೂ, ಗೊತ್ತಾಗ್ತಾ ಐತೆ, ನೀನು ಹೇಳ್ಬೇಕೇನು?
ಹಚ್ಚುತ್ತಿದ್ದೀನಿ. ಹಿಂಗೆ
ಏ ಸುಧಾರಂಗ
ಹ್ಞೂ ಹ್ಞೂ ತುಂಡು ತುಂಡು ಕೊಚ್ಚಿ ಹಾಕು,
ನೋಡಿ.
ಹೇಳಿದ್ರೆ ನಮ್ಗೆ ಗೊತ್ತಾಗೋದು.
ಸೈಡಿಗೆ ಹಾಕು ತಕೊಂಡ್.
ನೋಡಿ, ಆ ಒಕ್ಕನ
ಹಾಂ, ನೋಡ್ತಾ ಇದ್ದೀವಿ. ಹಾಂ,
ಹಾಂ
ಹಿಂಗೆ ಕಟ್ ಮಾಡೋದಂತ ಕೇಳ್ತೈತಿ.
ಯಾಕೆ
ಯಾರು
ನಮಗೆ ಗೊತ್ತಿಲ್ಲ, ಹಂಗಾಗಿ ಕೇಳ್ತಿದ್ದೀವಿ.
ಇಷ್ಟು ದಿನ?
ಏ ಬಂದೆ
ಓ ನೀನು ನೆನೆ
ನೋಡಿ, ಇವರು ನಮ್ಮ ದಡಪ್ಪ, ಇವರು ನಮ್ಮ ಅಣ್ಣ, ಇವರು ನಮ್ಮ ಅಕ್ಕ, ಇವರು ನಮ್ಮ ದಡಮ್ಮ, ನೀನು ನಮ್ಮ ಅಕ್ಕ.
ಹಾಂ ಹಾಂ
ನಮ್ಮ
ನೋಡಿ ಫ್ರೆಂಡ್ಸ್, ಹಸುಗೆ ಬೂಸ ಇಕ್ತಾ ಇದ್ದೀನಿ, ಬೂಸ ಇಕ್ಕಕ್ಕೆ.
ಇದೇ ಡ್ಯೂಟಿ ಫ್ರೆಂಡ್ಸ್ ಒಂದು.
ನೋಡಿ ಇವಾಗೆಲ್ಲ ಕಿವ್ಸದೆ
ಏನು ಮಾಡೋದು?
ಕಿವ್ಸು.
ಕಲ್ಸೋದು.
ನೋಡಿ ನೋಡಿ ದಡಮ್ಮ, ಇದು ಯಾಕೆ ಕಾಣ್ತೈತೆ
ಏ ಹಂಗೆ ಕ್ಯೂಸ ಸುಮ್ಕೆ ನಮ್ಮ ಮೇಲೆ ಕಲ್ಸ್ತತೆ.
ತೆಗ್ಗಿ ಹಂಗೆಲ್ಲ ಮಾಡಬಾರ್ದು ಸುಮ್ಕುರು.
ನೋಡಿ. ನಾನ್ ಪಾಪ ಎಲ್ಪ್ ಮಾಡೋಣ ಅಂತ ಬಂದ್ರೆ
ಫ್ರೆಂಡ್ಸ್,
ಹ್ಞೂ, ಹಿಂಗ ಫ್ರೆಂಡ್ಸ್ ಹೆಲ್ಪ್ ಮಾಡೋದು, ಗಜಿ ಬಿಜಿ ಕಳ್ಸ್ಕೊಂಡು.
ಹಿಂಗಾಡ್ತಾನೆ. ನೋ ಫ್ರೆಂಡ್, ಬಾಯ್ ಬಾಯ್, ನಾನು ಊಟ ಮಾಡಬೇಕು ಹೋಗಿ ಮನೆ ಹತ್ರ.
ಆಮೇಲಿಂದ ಬರ್ರಿ ಹಾಲು ಕರಿಯಕ್ಕೆ ಹೋಗೋಣ ಫ್ರೆಂಡ್ಸ್.
ಇನ್ನು ಅಡುಗೆನೇ ಆಗಿಲ್ಲ ಫ್ರೆಂಡ್ಸ್ ಇಲ್ಲಿ.
ಏ ಬಾರ ಹೋಗೋಣ.
ಏ ಬಾ, ನಾನು ಸುಮ್ಮನೆ ಇಲ್ಲೇ ಇರ್ತೀನಿ, ಮಾತಾಡ್ತೀನಿ.
ಇಲ್ಲಿರ್ತೀಯಾ?
ಬರ್ರಿ ಫ್ರೆಂಡ್ಸ್, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಹಾಲು ಕರಿಯಕ್ಕೆ ಹೋಗೋಣ.
ಹಾಂ,
ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಹಾಲು ಕರಿಯಕ್ಕೆ ಹೋಗೋಣ. ಈಗ ಬೂಸ ಇಕ್ ಬಂದೀನಿ.
ಅವರೆಲ್ಲ ಬರೋಕ್ಕಾಗಲ್ಲ, ಬ್ಯುಸಿ ಇದ್ದಾರೆ ಅವ್ರವ್ರ ಮನೆಗೆ.
ಹ್ಞೂ
ನೋಡಿ, ನಾನೊಬ್ಬ ಆರಾಮಾಗಿ ಕೂತ್ಕೊಂಡಿದ್ದೇನೆ.
ಅವ್ರು ಬರ್ದಿದ್ ವಿಡಿಯೋ ನೋಡಲಿಲ್ಲ, ಅಲ್ಲಿದ್ದಾನೆ.
ವಿಡಿಯೋ ನೋಡಿದ್ರೆ ಸಾಕಾ?
ಹ್ಞೂ ಸಾಕು ಹೇಳಿ. ಹಂಗೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್
ಹ್ಞೂ ಹಾಂ
ಶೇರ್ ಮಾಡಿ,
ಮಾಡಲಿ, ಬೆಲ್
ಹಾಂ
ಕಮೆಂಟ್ ಮಾಡಿ, ಕ್ಲಿಕ್ ಮಾಡಿ.
ಐಕಾನನ್ನು ಕ್ಲಿಕ್ ಮಾಡಿ.
thank you, thank you so much.
ಹಾಂ, ಹಂಗೆ ಮಾಡಿರಿ ಮಾತ್ರ. ನಾನು ಹೇಳ್ದೆಲ್ಲ ಮಾಡಿದರೆ thank you, ಇಲ್ಲಾಂದರೆ not thank.
ನಾನು ಹೇಳ್ತಾ ಇರೋದು ನನ್ನ ವಿಡಿಯೋಗೆ ಹೇಳ್ತಾ ಇದೆಯಲ್ಲ, ಅದಕ್ಕೆ ನಾನು ನಿನಗೆ thanks ಹೇಳ್ತಾ ಇದ್ದೀನಿ.
ಹ್ಞೂ ಆಯಿತು. ಇದು ಮನಿ ಪ್ಲ್ಯಾಂಟು, ಇದರೊಳಗೆ ಜಾಗ ಐತೆ. ಇದನ್ನು ವೇಸ್ಟ್ ಮಾಡೋದು ಹೆಂಗೆ ಅಂತ ನಾವು ಈ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ.
ಏನು ಸೊಪ್ಪು? ಏನು ಸೊಪ್ಪು?
ಹಾಂ, ಕತ್ ಕತ್
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು,
ಏನು ಸೊಪ್ಪು?
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ,
ಈ ಥರ ಸೊಪ್ಪು ಯಾವುದಾದ್ರೂ ಇದ್ದರೆ ಹೇಳಿ. ಏನ ಕರೆಕ್ಟಾಗಿ ಹೇಳ್ದೆ ಹೇಳು.
ಹಾಂ ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ.
ನೀನು ಹೇಳಿದ ಸೊಪ್ಪು ಯಾವುದು ಇಲ್ಲಪ್ಪ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಅಲ್ಲ, ಕೋಸಂಬರಿ, ಕೋಸಂಬರಿ ಸೊಪ್ಪು.
ಏ ಕೋಸಂಬರಿ ಅಲ್ಲ,
ಅಯ್ಯೋ ದೇವರೇ,
ಹ್ಞೂ ಕೋಸಂಬರಿ ಸೊಪ್ಪು.
ಕೋಸಂಬರಿನೇ ಬೇರೆ, ಕೊತ್ತಂಬರಿನೇ ಬೇರೆ.
ಏ ಇದ್ರಾಗೆ ನಮ್ಮ ರೇಣುಕಾ ಸರ್ ಹಂಗೆ ಅಂಬೋದು, ಕೋಸಂಬರಿ ಕೋಸಂಬರಿ.
ಈ ವಿಡಿಯೋ ನಿಮ್ಮ ಸರ್ ನೋಡಿದ್ರೆ ಅಷ್ಟೇ ಇನ್ನ ಕತೆ.
ಹಾಂ ಆ್ಯಪ್ ನೋಡೋದಿಲ್ಲ.
ಹ್ಞೂ
ನೋಡಿ ಗೈಸ್, ಇದನ್ನು ಬೆಂಡೆಕಾಯಿ ಗೊಜ್ಜು ಅಂತ ಕರೀತಾರೆ ನಮ್ಮ ಕಡೆ. ಇದನ್ನು ಮುದ್ದೆ ಜೊತೆಗೆ ಮತ್ತು ಚಪಾತಿ ಜೊತೆಗೆ ತಿಂದರೆ ಸೂಪರಾಗಿರುತ್ತೆ. ಸುಡುವಾಗ ಸ್ವಲ್ಪ ಕಪ್ಪುಗಿರುತ್ತೆ, ಆದರೆ ಅದೆಲ್ಲ ಕ್ಲೀನ್ ಮಾಡಿ ಕಲಸಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನಿಮಗೂ ಇಷ್ಟ ಆದರೆ ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಸೂಪರ್.
ಚೆನ್ನಾಯ್ತಾ? ನೀನು ತಿಂದೇನಾ? ತಿಂದೆ ಎಲ್ಲ ಸೂಪರ್ ಅಂತ ಹೇಳ್ತೀಯ, ಯಾವಾಗ ತಿಂದೆ?
ತಿಂದಿದ್ದೀನಿ, ಇವಾಗ ತಿಂದೆ.
ಇಂಥ ಡವೆಲ್ಲ ಮಾಡಬಾರ್ದು. ಹೆಂಗಾಯ್ತಾ?
ಸೂಪರ್, ಹಾಂ ಚೆನ್ನಾಗೈತೆ.
ಚೆನ್ನಾಯ್ತಾ? ಏನು ಊಟ ಮಾಡ್ತಿದ್ಯಾ ಮತ್ತೆ?
ಮುದ್ದೆ ಗೊಜ್ಜು,
ಮುದ್ದೆನೋ ಗೊಜ್ಜು.
ಹ್ಞೂ ಚೆನ್ನಾಯ್ತಾ ಒಲಿ?
ಬೆಂಡೆಕಾಯಿ ಗೊಜ್ಜು.
ಹ್ಞೂ ಚೆನ್ನಾಗೈತೆ.
ಏನು ಗೊಜ್ಜದು ಗೊತ್ತಾ?
ಬೆಂಡೆಕಾಯಿ ಗೊಜ್ಜು. ಹ್ಞೂ ಗೊತ್ತು.
ನಿಂಗ?
ನಂಗೂ ಸಖತ್ತೈತೆ.
ಹ್ಞೂ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ, ನಮ್ಮ ತರುಣ್ ತರಲೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಮತ್ತು ನಮ್ಮ ತರುಣ್ಗೆ ಹೆಣ್ಣು ಕೊಡೋದನ್ನು ಮರಿಬೇಡಿ.
<laughs> ಹ್ಞೂ.
ಬಾಯ್ ಬಾಯ್.